ಅಧಿಕಾರ ಬಂದಾಗ ಅಹಂಕಾರ ಪಡದೆ ಅಧಿಕಾರವನ್ನು ಬಳಸಿಕೊಂಡು ಅಸಹಾಯಕರಿಗೆ, ಕಷ್ಟದಲ್ಲಿರುವವರಿಗೆ ಸಹಾಯ ಮಾಡುವ ಮನೋಭಾವ ರೂಢಿಸಿಕೊಳ್ಳಬೇಕು ಎಂದು ಮಹಾಮಂಡಲೇಶ್ವರ 1008 ಸದ್ಗುರು ಶ್ರೀ ಬ್ರಹ್ಮಾನಂದ ಸರಸ್ವತಿ ಮಹಾರಾಜ್ ನುಡಿದರು.
ಕುಮಟಾ ತಾಲೂಕಿನ ಕೋನಳ್ಳಿಯ ಶ್ರೀ ವನದುರ್ಗಾ ದೇವಾಲಯದಲ್ಲಿ ಚಾತುರ್ಮಾಸ್ಯ ವ್ರತಾಚರಣೆಯಲ್ಲಿ ನಿರತರಾದ ಮಹಾಮಂಡಲೇಶ್ವರ 1008 ಸದ್ಗುರು ಶ್ರೀ ಬ್ರಹ್ಮಾನಂದ ಸರಸ್ವತಿ ಮಹಾರಾಜ್ ಅವರು ಹೊನ್ನಾವರದ ಚಿಕ್ಕನಕೋಡು ಹಡಿನಬಾಳ ಗ್ರಾಮ ಪಂಚಾಯತ್ ಒಕ್ಕೂಟದಿಂದ ಸಲ್ಲಿಸಲಾದ ಗುರುಸೇವೆಯನ್ನ ಸ್ವೀಕರಿಸಿ ಆಶೀರ್ವಚನ ನೀಡಿದರು. ಮನುಷ್ಯನಿಗೆ ಅಧಿಕಾರ ದೊರೆತಾಗ ಅಹಂಕಾರದ ಮದ ಬರುತ್ತದೆ, ಅದರಿಂದ ಅನೇಕ ಕಷ್ಟಗಳನ್ನು ಎದುರಿಸಬೇಕಾಗುತ್ತದೆ ಎಂದು ಇಂದ್ರದೇವನ ಕಥೆಯ ಮೂಲಕ ವಿವರಣೆ ನೀಡಿದ ಶ್ರೀಗಳು, ಎಷ್ಟೇ ದೊಡ್ಡ ಅಧಿಕಾರ ಅಂತಸ್ತು ಬರಲಿ, ನಮ್ಮ ಕರ್ಮವನ್ನ ನಾವು ಮರೆಯಬಾರದು. ಅಹಂಭಾವ ಪಡೆದೇ ಈ ಅಧಿಕಾರದ ಮೂಲಕ ಸತ್ಕಾರ್ಯವನ್ನ ಮಾಡಬೇಕು. ಅಸಹಾಯಕರಿಗೆ, ನಿರ್ಗತಿಕರಿಗೆ, ಕಷ್ಟದಲ್ಲಿರುವವರಿಗೆ ನೆರವಾಗುವ ಮೂಲಕ ಅಧಿಕಾರವನ್ನ ಸದ್ವಿನಿಯೋಗ ಮಾಡಿಕೊಳ್ಳಬೇಕು. ಭಗವಂತನಲ್ಲಿ ನಮ್ಮ ಶರಣಾಗತಿ ಇದ್ದರೆ ನಮಗೆ ಬರುವ ಸಂಕಷ್ಟಗಳನ್ನು ಭಗವಂತನೇ ನಿವಾರಣೆ ಮಾಡುತ್ತಾನೆ. ಈ ಭೂಮಿಯಲ್ಲಿ ನಾವು ಪಾತ್ರಧಾರಿಗಳಾಗಿ ನಮ್ಮ ಕರ್ತವ್ಯವನ್ನು ನಿರ್ವಹಿಸಬೇಕು. ಬದುಕಿನ ಪ್ರವಾಸದಲ್ಲಿ ಅಪ್ಪ, ಅಮ್ಮ, ಹೆಂಡತಿ, ಮಕ್ಕಳು, ಮೊಮ್ಮಕ್ಕಳು ಹೀಗೆ ಅನೇಕ ಪಾತ್ರಗಳು ಬಂದು ಹೋಗಿ ಕೊನೆಯಲ್ಲಿ ಪ್ರವಾಸ ನಿಲ್ಲುತ್ತದೆ. ಹಾಗಾಗಿ ಮನುಷ್ಯ ಕರ್ಮ ಮತ್ತು ಭಕ್ತಿ ಮಾರ್ಗದ ಮೂಲಕ ಭಗವಂತನನ್ನ ಸಾಕ್ಷಾತ್ಕರಿಸಿಕೊಳ್ಳಬೇಕು. ಈ ಮನುಷ್ಯ ಜನ್ಮವನ್ನು ಭಗವಂತ ಲೋಕ ಕಲ್ಯಾಣಕ್ಕಾಗಿ ನೀಡಿದ್ದಾನೆ. ಸತ್ಕಾರ್ಯ ಮತ್ತು ಸನ್ಮಾರ್ಗದ ಮೂಲಕವೇ ಈ ಭವಬಂಧನದಿಂದ ಮುಕ್ತರಾಗಬೇಕು. ಸಂಸ್ಕಾರ ಮತ್ತು ಧಾರ್ಮಿಕ ಆಚರಣೆಯಲ್ಲಿ ಹಿಂದುಳಿದಿದ್ದ ನಾಮಧಾರಿ ಜನಾಂಗ ಕಳೆದ 6 ವರ್ಷಗಳಿಂದ ಚಾತುರ್ಮಾಸ್ಯದ ಧಾರ್ಮಿಕ ಕಾರ್ಯಕ್ರಮಗಳ ಮೂಲಕ ಎಲ್ಲ ಜನಾಂಗವನ್ನ ಒಂದೇ ಛತ್ರದಲ್ಲಿ ತರುವ ಮೂಲಕ ಎಲ್ಲರಿಗೂ ಪ್ರೀತಿ, ವಿಶ್ವಾಸ, ಸಂಸ್ಕಾರ ಮತ್ತು ಧಾರ್ಮಿಕತೆಯನ್ನ ಹಂಚುವ ಮೂಲಕ ಆಧ್ಯಾತ್ಮಿಕವಾಗಿ ಮುಂದುವರಿಯುತ್ತಿರುವುದು ಖುಷಿಯ ಸಂಗತಿ. ಇದಕ್ಕೆ ಚಾತುರ್ಮಾಸ್ಯ ವ್ರತಾಚರಣೆ ಸಹಾಯಕಾರಿಯಾಗಿದೆ. ಎಲ್ಲ ಸದ್ಭಕ್ತರು ನಿತ್ಯವೂ ಈ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವ ಮೂಲಕ ಗುರುಕೃಪೆಗೆ ಪಾತ್ರರಾಗುವಂತೆ ಕರೆ ನೀಡಿದರು.
ಮತ್ತೆ ಸೇವಕಾಗಿ ಬರ್ತಾನೆ, ಮಂತ್ರಿಯಾಗಿ ಬರ್ತಾನೆ, ಭಿಕ್ಷುಕಾಗಿ ಬರ್ತಾನೆ. ರಂಗಸ್ಥಳದಲ್ಲಿ ಅನೇಕ ವೇಷಗಳ ಪಾತ್ರಗಳಂತೆ ಈ ಮನುಷ್ಯನ ಬದುಕು ಅಂತ ಹೇಳ್ತಾನೆ ಪರಮಾತ್ಮ. ಹಾಗಿರುವಾಗ ಭಗವದ್ಭಕ್ತಿಯನ್ನ ನಾವು ಬಹಳ ಸುಲಭವಾಗಿ ಅನುಸರಿಸಬೇಕಾದ್ರೆ ನಮಗೆ ಕರ್ಮಯೋಗ ಮತ್ತು ಭಕ್ತಿಯೋಗ, ರಾಜಯೋಗ ಉಂಟು. ಪತಂಜಲಿ ಯೋಗಶಾಸ್ತ್ರ ಮಾಡುವವರಿಗೆ ಗೊತ್ತುಂಟು. ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣ, ಧ್ಯಾನ, ಸಮಾಧಿ ಅಂತ ಅಷ್ಟಾಂಗ ಯೋಗ. ಎಲ್ಲ ವಿಚಾರಧಾರೆಗಳನ್ನು ನಮಗೆ ಒಟ್ಟಿಗೆ ಒಂದೇ ವ್ಯವಸ್ಥೆಯಲ್ಲಿ ಭಗವಂತ ತುಂಬಿಕೊಟ್ಟಿದ್ದಾನೆ. ವೇದವ್ಯಾಸರು ನಾನು ಮೊನ್ನೆ ಕೂಡ ಹೇಳಿದೆ, 3 ಥರದ ವಿದ್ಯಾರ್ಥಿಗಳನ್ನು ಸೆಲೆಕ್ಟ್ ಮಾಡ್ತಾರೆ. ಒಂದು ಶ್ರೇಷ್ಠ ಅಧಿಕಾರಿಗಳು, ಪ್ರಥಮ ದರ್ಜೆ ಡಿಸ್ಟಿಂಕ್ಷನ್ ತಗೊಂಡವರು. ಈಗ ನಿಮ್ಮ ಕೈಯಲ್ಲಿ ಒಂದು ತೆಂಗಿನಕಾಯಿಯನ್ನು ಕೊಟ್ಟರೆ ಅದನ್ನು ನೀನು ಕಟ್ ಮಾಡಿ ತಿನ್ನಬೇಕು ಅಂತ ಅಷ್ಟು ಸುಲಭ ಉಂಟಾ? ತೆಂಗಿನಕಾಯಿ ಸಿಪ್ಪೆ ತೆಗಿಬೇಕು, ಅದರ ಗೆರಟೆಗೆ ಹೊಡಿಬೇಕು, ಆಮೇಲೆ ಆ ಗಟ್ಟಿಯಾಗಿ ಅಂಟಿಕೊಟ್ಟಿದಂಥ ಒಳಗಿನ ಚಿಪ್ಪಿಗೆ ಅಂಟಿಕೊಂಡಿದ್ದ ಕಾಯಿಯನ್ನು ತೆಗಿಬೇಕು, ತೆಗೆದು ಜಗದು ತಿನ್ನಬೇಕು, ಜೀರ್ಣಶಕ್ತಿ ಮಾಡತಕ್ಕಂಥ ಶಕ್ತಿ ಇರಬೇಕು. ಹಾಗೆ ನಮ್ಮ ವ್ಯವಸ್ಥೆಯಲ್ಲಿ ಈ ಪ್ರಪಂಚದಲ್ಲಿ ಒಂದು ಶ್ರೇಷ್ಠ ಅಧಿಕಾರಿಗಳು, ಅವರನ್ನು ಅಂಥವರಿಗೆ ಅವರಿಗೆ ವೇದಗಳನ್ನು ಕೊಡ್ತೇವೆ, ಶ್ರುತಿಗಳನ್ನು ಕೊಡ್ತೇವೆ. ಇನ್ನು ಮಧ್ಯಮ ಅಧಿಕಾರಿಗಳಂತ ಇದ್ದಾರೆ.
ಮಧ್ಯಮ ಅಧಿಕಾರಿಗಳಲ್ಲಿ ಬಾಳೆಹಣ್ಣು ರಪ್ಪ ತಿನ್ನಲಿಕ್ಕೆ ಆಗ್ತದೆ, ಸಿಪ್ಪೆ ಸುಳಿಬೇಕು, ನಾಲ್ಕು ಕಡೆಯಿಂದ ತಿನ್ನಬೇಕು, ಮತ್ತೆ ತಿನ್ನೋದು. ಅವರಿಗೆ ನಾವು ಭಗವದ್ಗೀತೆ ಅಂತ ಗ್ರಂಥವನ್ನು ಕೊಡ್ತೇವೆ. ಇನ್ನೊಂದು ಕನಿಷ್ಠ ಅಧಿಕಾರಿಗಳು, ಅದು ಸೀದಾ ದ್ರಾಕ್ಷಿಯನ್ನು ಪಟ್ಟ ಸೀದಾ ಬಾಯಿಗೆ ಹಾಕಿದ್ದು ಗುಳುಂ ನಿಂಗಬಹುದು. ಅವರಿಗೆ ರಾಮಾಯಣ ಮಹಾಭಾರತಂತೆ. ಆ ನಿಟ್ಟಿನಲ್ಲಿ ನಮಗೆ ಭಗವತ್ ಸಾಕ್ಷಾತ್ಕಾರ ಆಗಲೇಬೇಕಲ್ಲ ಎಲ್ರಿಗೂ. ನಾನು ಹೇಳಿದೆ, ವೇದದ ಬಗ್ಗೆ ಉಪನಿಷತ್ತಿನ ಬಗ್ಗೆ ಜ್ಞಾನ ಇದ್ದು ಎಷ್ಟು ಜ್ಞಾನ ಅಲ್ಲ, ಅದರ ವಿಚಾರಧಾರೆಯನ್ನು ಗ್ರಹಿಸಿಕೊಂಡಿರುವುದು 1%, 2%. ಆದರೆ ಅದನ್ನು ಸ್ವಯಂ ಅನುಷ್ಠಾನಕ್ಕೆ ತಂದು ಭಗವಂತನ ಭಗವತ್ ಪ್ರಾಪ್ತಿಗೆ ಪಾತ್ರರಾಗುವವರು 0.1% ಇದೆ ಅಂತ ಗೊತ್ತಿಲ್ಲ. ನಮ್ಮ ಈ ಕೋಟಿ ಜನಸಂಖ್ಯೆಯ ವ್ಯವಸ್ಥೆಯಲ್ಲಿ ಭಗವತ್ ಪ್ರಾಪ್ತಿ ಅಂದರೆ ತಾನು ಎಲ್ಲವನ್ನು ಬಿಟ್ಟು ಈ ಬದುಕೆಂಬ ವ್ಯವಸ್ಥೆಯಲ್ಲಿ ಹೇಗೆ ನದಿ ಕೊಚ್ಚಿಕೊಂಡು ಹೋಗುವಾಗ ಅಂಟಿದಂತಹ ಹೊಯ್ಗೆಗಳು ಒಂದು ಪ್ರದೇಶದಿಂದ ಇನ್ನೊಂದು ಪ್ರದೇಶಕ್ಕೆ ನದಿಯ ಅಡಿಯಿಂದಲೇ ಮುಂದಕ್ಕೆ ಹೋಗಿ ಅಲ್ಲಿ ನಿಲ್ತದೆ. ಇನ್ನೊಂದು ನದಿಯ ಪ್ರವಾಹ ಬಂದಾಗ ಅಲ್ಲಿಯೇ ಮುಂದಕ್ಕೆ ಹೋಗ್ತದೆ, ಮತ್ತೆ ಮುಂದೆ ಮುಂದೆ ಹೋಗ್ತದೆ. ಹಾಗೆ ಬದುಕಿನ ಪ್ರವಾಸದ ಈ ಪ್ರಯಾಣದಲ್ಲಿ ಹೆಂಡತಿ, ಮಗ, ಮೊಮ್ಮಗ, ಸೊಸೆಯ, ಅಳಿಯ ಎಂಬ ಅನೇಕ ಪಾತ್ರಗಳು ಬಂದು ನಮ್ಮನ್ನು ಮುಂದೆ ಏನು ತಳ್ಳುತ್ತಾ ಅಥವಾ ಹಿಂದೆ ತಳ್ಳುತ್ತಾ ಪ್ರವಾಸ ಮಾಡ್ತಾ ಇರ್ತದೆ. ಮತ್ತೆ ಒಂದು ಸಲ ಪ್ರವಾಸ ನಿಲ್ತದೆ. ಚಿತ್ರಕೇತುವಿನ ಒಂದು ಕಥೆ ನೆನಪಾಗ್ತದೆ. ಶ್ರೀ ದೊಡ್ಡವನಿಗಾಗಿದೆ ಈಗ. ಎಲ್ಲರೂ ಸಿದ್ಧರು, ಸಾಧ್ಯರು, ಗಂಧರ್ವರು, ಕಿನ್ನರ, ಕಿಂಸುರ, ಸಪ್ತ ಋಷಿಗಳು, ಎಲ್ಲ ದೇವಗಣಗಳು ಆಗಿ ಬಹಳ ವೈಭವದ ಪಟ್ಟದಲ್ಲಿ ಕೂತಿದ್ದಾನೆ. ಗುರುರಾಯರು ಬೃಹಸ್ಪತಿಯವರು ಬರುವಾಗ ಸ್ವಲ್ಪ ಲೇಟ್ ಆಯಿತು. ಬಂದರು. ಬಂದು ಯಾವಾಗಲೂ ಅವರು ಬರುವಾಗ ಎಲ್ಲ ಎದ್ದು ನಿಂತರು, ಕೈ ಜೋಡಿಸ್ತಿದ್ರು. ಅವತ್ತು ಕೈ ಜೋಡಿಸಲಿಲ್ಲ. ದೇವೇಂದ್ರ ಕೂಡ ನೋಡಿ ನೋಡೋದಾಗೆ ಮಾಡಿದ. ಗುರುಗಳು ತನ್ನ ಪೀಠದ ಹತ್ರ ಬಂದರು. ಯಾರೊಬ್ಬರು ಗುರುಗಳನ್ನು ನೋಡಲೇ ಇಲ್ಲ. ಕಿನ್ನ ಮನಸ್ಕರಾದರು, ಯಾರು ಏನು ಹೇಳಲಿಲ್ಲ. ಸೀದಾ ಮನೆಗೆ ಹೋದ್ರು. ಹಿಂದೆ ಒಂದು ನಿಮಿಷವೂ ಕೂತ್ಕೊಳ್ಳಿಲ್ಲ. ಗುರುಗಳು ಹೋದ್ಮೇಲೆ ದೇವೇಂದ್ರನಿಗೆ ಗೊತ್ತಾಯಿತು. ನಮಗೆಲ್ಲ ಗೊತ್ತಾಗದಲ್ಲೇ ಗುರುಗಳಿಗೆ ಒಂದು ನಾಲ್ಕು ಕಡೆಯಲ್ಲಿ ಬೈದು ಗುರುಗಳ ಬಗ್ಗೆ ಹಗುರವಾಗಿ ಮಾತಾಡಿದ ಮೇಲೆ ಮತ್ತೆ ಯಾರೋ ಒಬ್ಬ ಒಳ್ಳೆಯವ ಅಥವಾ ಸೀನಿಯರ್ ಹೇಳಿದ ಮೇಲೆ, ಹಿರಿಯ ಹೇಳಿದ ಮೇಲೆ ಸ್ವಲ್ಪ ಮತ್ತೆ ಆಗೋದು, ಹೌದು ಹೌದು, ನಾವು ಗುರುಗಳ ಬಗ್ಗೆ ಸ್ವಲ್ಪ ತಪ್ಪು ಕಲ್ಪನೆ ಮಾಡಿದ್ದೇವೆ, ಸ್ವಲ್ಪ ನಮ್ಮ ಅಪಸ್ವರವನ್ನು ಏರಿಸಿದ್ದೇನೆ ಅಂತ ಬರುವುದಲ್ವ. ಇಲ್ಲಿ ಕೂಡ ಹಂಗೆ ಆಯಿತು. ದೇವೇಂದ್ರನಿಗೆ ಮತ್ತೆ ಯಾರ ಬುದ್ಧಿ ಹೇಳಿದರು, ಮತ್ತೆ ಹೋದರು ಗುರುಗಳನ್ನು ಹುಡ್ಕೊಂಡು. ಗುರುಗಳಿಲ್ಲ, ಮನೆಯಲ್ಲಿ ಕೂತ್ಕೊಳ್ಳಿಲ್ಲ, ಅದೃಶ್ಯ ಆದರು. ಈಗ ಇವರಿಗೆ ರಾಕ್ಷಸರಿಗೆ ಗೊತ್ತಾಯಿತು, ಗುರುಗಳಿಲ್ಲದ ಜಾಗ ಶೂನ್ಯ ಅಂತೇಳಿ ಎಲ್ಲ ಶುಕ್ರಾಚಾರ್ಯರ ಹತ್ರ ತಕೊಂಡು ಇಡೀ ದಂಡೆ ಬಂದು ದೇವಲೋಕವನ್ನು ಆವರಿಸಿತು, ದೇವಲೋಕವನ್ನ ಕಬ್ಜೆ ಮಾಡಿತ್ತು. ಈಗ ಏನು ಮಾಡೋದು, ಒಂದು ಗುರು ಬೇಕಲ್ವ ಅಂತ ಆಲೋಚನೆ ಮಾಡಿ ಬ್ರಹ್ಮಲೋಕಕ್ಕೆ ಹೋದರು.
ಚಾತುರ್ಮಾಸ್ಯ ವ್ರತಾಚರಣೆಯ 13ನೇ ದಿನದ ಕಾರ್ಯಕ್ರಮದಲ್ಲಿ ಹೊನ್ನಾವರ ತಾಲೂಕಿನ ಚಿಕ್ಕನಕೋಡ ಹಾಗೂ ಹಾಡಿನಬಾಳ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಜನಕಡಕಲ್, ಹಿರೇಬೈಲ, ಹೇರಾವಲಿ, ಬೇಣದ ಮನೆ, ಚಿಕ್ಕನಕೋಡು, ಕಂಚಗಾರ, ಗುಂಡಬಾಳ, ಗುಂಡಿಬೈಲ, ಹಾಡಿನಬಾಳ, ಕಾವೂರು, ಹುಡುಗೋಡ, ಹಾಡಗೇರಿ ಗ್ರಾಮದ ಸಮಸ್ತ ಸಮಾಜ ಬಾಂಧವರು ಗುರುಪಾದುಕಾ ಪೂಜೆ ಸಲ್ಲಿಸಿದರು. ಆರ್ಪಿ ನಾಯ್ಕ್ ದಂಪತಿ ಚಿಕ್ಕನಕೋಡು ಹಾಗೂ ಹರಿಯಪ್ಪ ವಾಮನ ನಾಯ್ಕ್ ದಂಪತಿ ಹುಡುಗೋಡು ಇವರು ವೈಯಕ್ತಿಕ ಗುರುಪಾದುಕಾ ಪೂಜೆ ಸಲ್ಲಿಸಿದರು. ಹುಬ್ಬಳ್ಳಿ ಬಿಲ್ಲವ ಸಂಘದ ಪ್ರಮುಖರಾದ ಕೃಷ್ಣೇ ಬೈರೇಗೌಡರು, ಆನಂದ ಪೂಜಾರ್ ಹಾಗೂ ಉದ್ಯಮಿ ಸತೀಶ್ ನಾಯ್ಕ್ ಆಗಮಿಸಿ ಶ್ರೀಗಳ ದರ್ಶನ ಪಡೆದರು. ವ್ಯವಸಾಯ ಸೇವಾ ಸಹಕಾರಿ ಬ್ಯಾಂಕ್ನ ಆಡಳಿತ ಮಂಡಳಿ ಚಿಕ್ಕನಕೋಡು ಹಡಿನಬಾಳ ಹುಡುಗೋಡ ಹಾಗೂ ವ್ಯವಸಾಯ ಸೇವಾ ಸಹಕಾರಿ ಬ್ಯಾಂಕ್ನ ಆಡಳಿತ ಮಂಡಳಿ ಹಡಿನಬಾಳ ಇವರು ಗುರುಸೇವೆ ಸಲ್ಲಿಸಿದರು. ಶ್ರೀಗಳು ಸದ್ಭಕ್ತರಿಗೆ ಫಲಮಂತ್ರಾಕ್ಷತೆ ವಿತರಿಸಿ ಹರಸಿದರು. ಮಧ್ಯಾಹ್ನ ನಡೆದ ಪ್ರಸಾದ ಭೋಜನದಲ್ಲಿ 1000ಕ್ಕೂ ಅಧಿಕ ಭಕ್ತರು ಪಾಲ್ಗೊಂಡು ಧನ್ಯರಾದರು. Canara Plus News, Kumta.